ಹಾಯ್ ನನ್ನ ಸ್ನೇಹಿತರೇ, ಎಲ್ಲರಿಗೂ ಸ್ವಾಗತ. ನೋಡಿ, ನಾವೀಗ ಮಧೂರು ದೇವಸ್ಥಾನಕ್ಕೆ ನಮ್ಮ ಊರಿನಿಂದ ಹೊರೆಕಾಣಿಕೆ ಹೋಗ್ತಾ ಇದ್ದೇವೆ. ಅಂದರೆ ನಮ್ಮ ಒಂದು ಇಲ್ಲಿ ದೇವಸ್ಥಾನ ಉಂಟು, ಆಗ ನಮ್ಮ ಕಮಿಟಿಯ ಸಂಘದವರು ಎಲ್ಲರೂ ಕೂಡ ಇವತ್ತು ಹೊರೆಕಾಣಿಕೆ ಹೋಗ್ತಾ ಇದ್ದೇವೆ. ಇವತ್ತು ಆರನೇ ದಿವಸ ಮಧೂರಲ್ಲಿ. ಹಾಗೆ ನೋಡಿ, ನಮ್ಮ ಹೊರೆಕಾಣಿಕೆ ನಮ್ಮ ಗಾಡಿಯಲ್ಲಿ ನೋಡಿ ಫುಲ್ಲಾಗಿದೆ ಎಲ್ಲ ಸಾಮಾನುಗಳು ಸಹ. ಹಾಗೆ ಎಲ್ಲರೂ ಸಹ ಡ್ರೆಸ್ ಕೋಡ ಮಾಡಿ ಚಂದವಾಗಿ ಎಲ್ಲ ಸುಂದರ ಸುಂದರಿಗಳು ಮಕ್ಕಳು ಎಲ್ಲರೂ ಚಂದವಾಗಿ ಹೊರಡಿ ನಿಂತಿದ್ದಾರೆ. ನೋಡಿ, ಒಂದು ಬಸ್ಸೇಗ ಹೋಗ್ತಾ ಉಂಟು ಇಲ್ಲಿಂದ. ಬಸ್ ಮಾತ್ರ ಅಲ್ಲ, ಆದರೆ ಹಿಂದೆ ಸಹ ಬೇರೆ ವೆಹಿಕಲ್ ಸಹ ಉಂಟು. ಈಗ ಹೋಗ್ತಾ ಇದ್ದಾರೆ ಈಗ. ಅಂದರೆ ನಮ್ಮ ಇಲ್ಲಿಂದ ಒಂದು ಆ ದೈವಸ್ಥಾನದ ಒಂದು ಸಂಘದವರು, ಆಮೇಲೆ ನಮ್ಮ ಇದು ನೋಡಲಿಕ್ಕೆ ಹೋದರೆ ನಮ್ಮ ಈ ಒಂದು ಪಂಚಾಯತ್ನ ಎಲ್ಲರೂ ಸಹ ಹೋಗ್ತಾರೆ. ನಮ್ಮ ಇಲ್ಲಿಂದ ದೇವಸ್ಥಾನದ ಒಂದು ಬಸ್, ಮತ್ತು ಸ್ವಲ್ಪ ಬೇರೆ ಎಲ್ಲ ಸಣ್ಣ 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 ಗಾಡಿಗಳೆಲ್ಲ ಉಂಟು, ಕಾರು ಹಾಗೆ ಬೇರೆ ಎಲ್ಲ ಕಾ ಗಾಡಿಗಳೆಲ್ಲ ಉಂಟು. ಆಮೇಲೆ ಬೇರೆ ಒಂದೊಂದು ಅಂದರೆ ಭಜನಾ ಮಂದಿರದು ಮತ್ತು ಬೇರೊಂದು ದೇವಸ್ಥಾನ ಉಂಟು ಇಲ್ಲ ಅಲ್ಲಿದು, ಹಾಗೆ ಕೆಲವು ಎಲ್ಲ ಕಮಿಟಿಯವರು ಸಂಘಗಳೆಲ್ಲ ಮಾಡಿ ಹಾಗೆ ಒಂದು ಸಾಧಾರಣ ಸುಮಾರು ಒಂದು ಏಳ್ನೂರು ಎಂಟುನೂರು ಜನದ ಹತ್ತಿರ ಅಲ್ಲಿಗೆ ಸೇರ್ತೇವೆ, ಮಧೂರಿಗೆ ಹೋಗಿ ಸೇರ್ತೇವೆ. ನೋಡಿ, ನಮ್ಮದೊಂದು ಸಂಘದಿಂದ ಹೊರೆ ಕಾಣಿಕೆ ಒಂದು ಎರಡು ಗಾಡಿ ಎಷ್ಟು ಉಂಟು. ಅಂದರೆ ಇದು ಬೆಳಿಗ್ಗೆ ಬೇಗ ನೋಡಿ, ಬೆಳಿಗ್ಗೆ ಅಂದರೆ ಒಂದು ಆರು ಗಂಟೆಗೆ, ಈಗ ಬೆಳಿಗ್ಗೆ ಬೆಳಿಗ್ಗೆ ಆಗ್ತದಷ್ಟೇ, ಬೆಳಕು ಬರ್ತದಷ್ಟೇ. ಅಂದರೆ ಅವರು ಮಧೂರು ದೇವಸ್ಥಾನದಿಂದ ಹೊರೆ ಕಾಣಿಕೆಗೆ ಟೈಮಿಂಗ್ ಕೊಟ್ಟಿದ್ದಾರೆ, ಫಸ್ಟೇ ಅವರು ಟೈಮಿಂಗ್ ಕೊಟ್ಟಿದ್ದಾರೆ. ಹಾಗೆ ಒಬ್ಬರೊಬ್ಬರು ಒಂದೊಂದು ಟೈಮ್ ಆಗಿ ಹೋಗುದು. ನಮ್ಮ ಈ ಪಂಚಾಯತ್ನವರಿಗೆ ಬೆಳಿಗ್ಗೆ ಟೈಮ್ ಕೊಟ್ಟದ್ದು. ಅದು ಮಾತ್ರ ಅಲ್ಲ, ನಮ್ಮ ಎಲ್ಲರದು ಸಹ ಇವತ್ತು ಕರಸೇವೆ ಸಹ ಉಂಟಲ್ಲಿ. ಅಂದರೆ ನಾನು ಹೋಗಲಿಲ್ಲ ಈ ಒಂದು ದಿವಸದ ಕಾರ್ಯಕ್ರಮಕ್ಕೆ. ಅಂದರೆ ನಾ ನಂದ ಹೋಗಿದ್ದಾನೆ, ಅವನು ವೀಡಿಯೋ ಎಲ್ಲ ತೆಗೆಯುವುದು. ಅರ್ಜು ಹೋಗಿದ್ದಾನೆ, ಅವನದು ಕುಣಿತ ಭಜನೆ ಉಂಟು. ಮತ್ತು ನಮ್ಮ ಮನೆಯವರು ಸಹ ಹೋಗಿದ್ದಾರೆ. ನೋಡಿ, ನಮ್ಮದು ಈ ಸಂಘದ ಮಕ್ಕಳೆಲ್ಲ ಈಗ ಕುಣಿತ ಭಜನೆ ಮಾಡ್ತಾ ಇದ್ದಾರೆ. ನೋಡಿ, ನಮ್ಮ ಗ್ಯಾಸಿನ ಗಾಡಿ ಸಹ ಉಂಟು, ಅದಕ್ಕೆ ಸ್ಪೀಕರ್ ಹಾಕಿದ್ದೇವೆ ನಾವು.
ನಾನಂದರೆ ಅಲ್ಲಿನ ಒಂದು ವ್ಯೂ ನನ್ನ ಸ್ನೇಹಿತರ ಮುಂದೆ ನಾನು ಶೇರ್ ಮಾಡ್ತಿದ್ದೇನೆ. ಈಗ ಅವರೊಂದು ಎಂಟು ಗಂಟೆ ಆಗುವಾಗ ಅಲ್ಲಿ ತಲುಪಿದ್ದಾರೆ. ನೋಡಿ, ಈಗ ಎಲ್ಲರೂ ಒಟ್ಟು ಸೇರಿದ್ದಾರೆ ಈಗ ಅಲ್ಲಿ. ಅಂದರೆ ಎಲ್ಲ ವೀಡಿಯೋ ಮಗನಿಗೆ ತೆಗಿಲಿಕ್ಕೆ ಆಗಲಿಲ್ಲ ಅಂತ ಹೇಳ್ತಿದ್ ನಾನು. ಅಂದರೆ ಇದು ಕುಣಿತ ಭಜನೆದು ಸಾಂಗ್ ತುಂಬ ಒಳ್ಳೆದುಂಟು. ನಾನು ಮಾತ್ರ ಸಾಂಗ್ ಇದಕ್ಕೆ ಹಾಕೋದಿಲ್ಲ, ಅಂದರೆ ನನಗೆ ಕಾಪಿ ರೈಟ್ ಬರ್ತದೆ. ಹಾಗೆ ನನ್ನದೇ ಆದ ಒಂದು ಮ್ಯೂಸಿಕ್ ಉಂಟಲ್ಲ, ಅದು ಹಾಕ್ತಾ ಇದ್ದೇನೆ. ಇದು ಈಗ ಲಾಸ್ಟ್ ಮಧೂರಲ್ಲಿ ಏಳನೇ ತಾರೀಕಿಗೆ ಲಾಸ್ಟ್, ಆರು ತಾರೀಕಿಗೆ ಮೂಡಪ್ಪ ಸೇವೆ.
ನೋಡಿ ಈಗ ದೇವಸ್ಥಾನದ ಅಂದರೆ ಗೋಪುರದ ಹತ್ರ ಮುಟ್ಟಿದ್ರೆ ಎಲ್ಲರೂ ಸಹ. ಅಂದರೆ ಇವರೀಗ ಡೈರೆಕ್ಟ್ ಒಳಗೆ ಹೋಗ್ತಾ ಇದ್ದಾರೆ. ಬೆಳಿಗ್ಗೆ ಆಗಿದ್ರಿಂದ ಸ್ವಲ್ಪ ರಶ್ ಕಡಿಮೆ ಉಂಟು ಇವತ್ತು. ಹಾಗೆ ನೋಡಿ ಒಳಗಿನ ದರ್ಶನ ಎಲ್ಲ ಆಯಿತು. ಈಗ ನಮ್ಮ ಸಂಘದವರು ಈಗ ಅಂದರೆ ಅಲ್ಲಿ ನಾ ಹೇಳಿದೆ ಅಲ್ಲ, ಅವರು ಕರ ಒಂದು ದಿವಸದ ಕರ ಸೇವೆ ಅವರು ಸಹ ಮಾಡ್ತಾರೆ. ಅಂದರೆ ಬೆಳಿಗ್ಗೆ ಹೋದವರು ಸಂಜೆ ಅವರು ರಿಟರ್ನ್ ಆದದ್ದು. ಹಾಗೆ ಎಲ್ಲ ಬಳಸ್ತಾ ಇದ್ದಾರೆ ಎಲ್ಲರೂ ಸಹ. ನೋಡಿ ಉಗ್ರಾಣ ನೋಡಿ ಅಂತೆ ಫುಲ್ ಆಗಿದೆ ಈಗ. ಈಗ ಅಂದರೆ ಒಳಗಿದು ಫುಲ್ ಎಲ್ಲ ತೆಗಿಲಿಕ್ಕೆ ಆಗೋದಿಲ್ಲ. ನಾನು ನಿಮಗೆ ಮೊನ್ನೆ ಫುಲ್ ವೀಡಿಯೋ ತೋರಿಸಿದ್ದೆ. ಈಗೆಲ್ಲ ಫುಲ್ ಆಗಿದೆ ಸಾಮಾನೆಲ್ಲ. ಇಷ್ಟೇ ಇರೋದು ಇವತ್ತಿನ ವೀಡಿಯೋ. Thank.